Varthur Santhosh ಮತ್ತು ಬೆಂಕಿ ತನಿಷಾ ಅವರು ಅದ್ಭುತವಾಗಿ ಒಂದು ಪ್ರೋಗ್ರಾಮ್ನಲ್ಲಿ ಭಾಗಿಯಾಗ್ತಾರೆ. ತುಂಬಾನೇ ಖುಷಿಯಿಂದ ಜನರು ಕೂಡ ಸ್ವಾಗತ ಮಾಡ್ಕೋತಾರೆ. ಎಷ್ಟೊಂದು ಜನ ಸಾಗರ, ಯಾವ ರೀತಿಯ ಒಂದು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ದೊಡ್ಡದಾಗಿರುವಂತಹ ಒಂದು ಸ್ಟೇಜ್ ನೋಡ್ತಾ ಇರ್ಬೋದು. ವರ್ತೂರ್ ಮತ್ತು ತನಿಷಾ ಜೊತೆಗೆ ಸಂತು ಪಂತು ಅಂತಾನೆ ಫೇಮಸ್ ಆಗಿರುವಂತ ಆ, ತುಕಾಲಿ ಸಂತೋಷ್ ಅವರು ಕೂಡ ಒಂದು ಪ್ರೋಗ್ರಾಮ್ನಲ್ಲಿ ಭಾಗಿಯಾಗ್ತಾರೆ. ಎನ್ ಆರ್ ಗೇಟ್ಗೆ ಒಂದು ಅದ್ಭುತವಾಗಿ ಕೂಡ ಒಂದು ಅಂದ್ರೆ ಪರ್ಫಾರ್ಮೆನ್ಸ್ ಅನ್ನ ನೀಡೋಕೆ, ಅಂದ್ರೆ ಪರ್ಫಾರ್ಮೆನ್ಸ್ ಅನ್ನೋಕ್ಕಂತ ರೀತಿಯ ಒಂದು ಮಾತನಾಡೋಕ್ಕೆ, ಜನರಿಗೆ ಖುಷಿ ಪಡಿಸೋಕೆ, ಮೋಜು ಮಸ್ತಿ ಮಾಡೋಕೆ ತುಕಾಲಿ ಸಂತೋಷ್ ಅವರು ಕೂಡ ಬಂದಿರ್ತಾರೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಎಲ್ಲರೂ ಕೂಡ ತುಂಬಾನೇ ಖುಷಿ ಪಡ್ತಾರೆ. ಸೊ ತನೀಶ್ ಅವರು ಕೂಡ ಬಂದಿರ್ತಾರಲ್ಲ, ಬಹಳಷ್ಟು ರೀತಿಯಲ್ಲಿ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ತನೀಶ್ ಅವರನ್ನ ನೋಡಿ ಎಲ್ಲರೂ ಕೂಡ ಜೋಡಿ ಸೂಪರ್ ಆಗಿ ಹೇಗೆ ಅಂತೆಲ್ಲ ತಿಳಿಸ್ತಿರ್ತಾರೆ. ಅದೇ ರೀತಿ ವರ್ತೂರ್ ಅವರು ಕೂಡ ಒಂದು ಡೈಲಾಗ್ಗಳನ್ನ ಹೊಡಿತಾರೆ. ಅವರು ಡೈಲಾಗ್ ಮೂಲಕ ಫೇಮಸ್ ಅಲ್ವಾ. ಜೊತೆಗೆ ನನ್ನ ಮತ್ತು ತನೀಶ್ ಅವರ ಜೋಡಿಯಾಗಿದೆ, ಖುಷಿ ಆಯ್ತಾ ನಮ್ಮನ್ನ ಒಟ್ಟಿಗೆ ನೋಡಿ ಹಾಗೆ ಹೇಗೆ ಅಂತೆಲ್ಲ ಜೋರಾಗಿ ಮೈಕ್ನಲ್ಲಿ ಪ್ರಶ್ನೆಗಳನ್ನ ಕೇಳಿದ ತಕ್ಷಣ ಅಭಿಮಾನಿಗಳು ಸಹ ಜೋರಾಗಿ ಒಂದು ಚೀರಪ್ ಮಾಡ್ತಾರೆ, ಜೋರಾಗಿ ಕೂಗ್ತಾರೆ, ಹೌದು ಹೌದು ಅಂತ. ಸೊ ಅಷ್ಟು ವರ್ತೂರ್ ಅವರನ್ನ ಜನರು ಕೂಡ ಇಷ್ಟಪಡ್ತಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟ, ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ತುಕಾಲಿ ಅವರು ಕೂಡ ಬಂದಿದ್ದು ತುಂಬಾನೇ ಖುಷಿ ಆಯಿತು. ಜೊತೆಗೆ ತನೀಶ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಕೂಡ ಭಾಗಿಯಾಗ್ತಾರೆ, ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ. ಒಂದು ನೈಟ್ ಪ್ರೋಗ್ರಾಮ್ ತುಂಬಾನೇ ಚೆನ್ನಾಗಿತ್ತು.